ನಮಸ್ಕಾರ ರೀ ಎಲ್ಲರಿಗೂ, Ammana aduge ಚಾನಲ್ಗೆ ಸ್ವಾಗತ. ನಾವು ಇವತ್ತು ಸೀಕರ್ಣಿ ಕಲ್ಸೀವ್ರಿ. ಸೀಕರ್ಣಿ ಹೆಂಗೆ ಕಲ್ಸೋದು ಅನ್ನೋದು ತೋರಿಸ್ಕೊಡ್ತೀವಿ ನೋಡ್ರಿ. ಇಲ್ಲಿ ಇವು ನಮ್ಮಲ್ಲಿ ಇವ ರೀ, ನಮ್ಮ ಗಿಡದಾನುವ ರೀ ಇವು ಹಣ್ಣು. ಮಾವಿನಕಾಯಿ ಸೀಕರ್ಣಿ ಹೆಂಗೆ ಮಾಡೋದು ಅನ್ನೋದು ಇಲ್ಲೇ ನೋಡ್ಕೊಂಬರೋಣ ಬರ್ರಿ. ಇಲ್ಲಿ ನೋಡ್ರಿ, ಒಂದು ಬುಟ್ಟಿ ತೊಗೊಂಡೀವ್ರಿ. ನೋಡ್ರಿ, ಫಸ್ಟ್ ಈ ರೀತಿ ತೊಳ್ಕೊಬೇಕ್ರಿ ಸ್ವಚ್ಛ ಹಂಗೆ. ಇವನೇನ ಇದನ್ನು ಎಣ್ಣೆ ಹೊಡೆದ ಹಿಂಗೆ ಏನು ಹಣ್ಣು ಹಾಕಿಲ್ರಿ ನಾವು. ಪೂರ್ತಿ ಹಿಂಗೆ ಭಾಳಷ್ಟು ಇದ್ರೊಳಗನ ಇವು ಜೋಳದ ಚೀಲ ಹತ್ತಿರ್ತಾವ್ರಲ್ಲ, ಅದನ್ನು ಹಾಸಿ ಕೇಸಿಂದ ಹಣ್ಣು ಹಾಕೀವ್ರಿ. ಇಷ್ಟು ಚಂದ ಕಲರ್ ಬಂದವ್ರಿ ಇವು. ಇದಕ್ಕೆ ನಾವು ಹುಲ್ಲು ಹಾಕಿಲ್ಲ, ಏನಿಲ್ಲರಿ. ನೋಡ್ರಿ, ಇವು ಎಣ್ಣೆ ಹೊಡೆದ ಕಲರ್ ಹೆಂಗೆ ಬರಸ್ತಾರಲ್ಲ ಅದ ರೀತಿನ ಆಗ್ಯಾವ್ರಿ ಇವು. ನೋಡ್ರಿ, ಈ ರೀತಿ ಸ್ವಚ್ಛ ಹಿಂಗೆ ತೊಳ್ಕೊಂಡು ಇದನ್ನೆಲ್ಲ ಮುಂದಿನ ತೆಗೆದ ಇಟ್ಕೋಬೇಕ್ರಿ ಫಸ್ಟ. ಇಟ್ಕೊಂಡು ಕೇಸಿಂದ ನೋಡ್ರಿ, ಇಲ್ಲೊಂದು ಪಾತ್ರೆ ಒಳಗೆ ಈ ರೀತಿ ಫಸ್ಟ್ ಎಲ್ಲ ಹಣ್ಣು ಮಾಡ್ಕೋಬೇಕ್ರಿ. ಇದನ್ನು ಹಣ್ಣು ಮಾಡ್ಕೊಂಡು ಹಿಂಗೆ ಉಲ್ಟಾ ಮಾಡಿ ಅಷ್ಟು ತೆಗಿಬೇಕ್ರಿ ಅದ್ರೊಳಗಿಂದು. ನೋಡ್ರಿ, ಈ ರೀತಿ ಒಂದು 7ರಿಂದ 8 ಕಾಯಿದು ಕಲಸೀವ್ರಿ ನಾವು. ನೋಡ್ರಿ, ಇದೇ ರೀತಿ ಅಷ್ಟು ತಕ್ಕೊಂಡಿವ್ರಿ. ನೋಡ್ರಿ, ಈಗಾಗಲೇ Ammana aduge ಚಾಲನ್ದಾಗ ಮಾವಿನಕಾಯಿ ಚಟಾತಿ ಎಲ್ಲ ಜಜ್ಜಿದೀವ್ರಿ. ಅವಾಗ ಗಿಡದಾಗಿನೂ ಹರಿದ ತಗೊಂಡನ ಜಜ್ಜು ತೋರ್ಸಿವ್ರಿ. ನೋಡ್ರಿ, ಈಗ ಅಷ್ಟು ಹಿಂಗೆ ತಕ್ಕೊಂಡಿವ್ರಿ. ತಕ್ಕೊಂಡಿಂದ ಇಲ್ಲಿ ನೋಡ್ರಿ, ಈಗ ಅವಷ್ಟು ಗೊಪ್ಪದಾಗಿಂದ ಈ ರೀತಿ ನೋಡ್ರಿ, ಒಂದು ಸ್ವಲ್ಪ ಹಿಚ್ಕಿದ್ರೆ ಸಾಕು, ಏನೂ ಉಳ್ದಿಲ್ಲ ನೋಡ್ರಿ ಅದ್ರೊಳಗೆ. ಹೆಂಗೆ ಗೊಟ್ಟಷ್ಟ ಉಳ್ದೈತೆ ನೋಡ್ರಿ. ಅವು ಚುಪ್ಪಿರ್ತಾವತ್ತಾರಲೆ, ಹಂಗೆ ಏನೂ ಇಲ್ಲ ನೋಡ್ರಿ ಇವು ಕೊಟ್ಟ ಕಾಯಿಗೆ. ನೋಡ್ರಿ, ಇದೇ ರೀತಿ ಅಷ್ಟು ಇದನ್ನು ಮಾಡಿ ತಕ್ಕೊಂಡಿವ್ರಿ. ನೋಡ್ರಿ, ಭಾಳ ಕಣ್ ಕಣ್ಣು ಐತೆ, ನಾನು ಒಂದು ಸ್ವಲ್ಪ ಈ ರೀತಿ ಕೈಲೇ ಇದನ್ನು ಮಾಡೀವ್ರಿ. ನೋಡ್ರಿ, ಈಗ ಇವೆಲ್ಲ ಗೊಪ್ಪ ಅದ ಸೊಟ್ಟಿ ಕೂಡಿಸಿ ಸೊಟ್ಟಿ ಉಲ್ಟಾ ಮಾಡಿ ನೀರು ಹಾಕಿ ಈ ರೀತಿ ತಕ್ಕೋಬೇಕ್ರಿ. ಇದನ್ನು ಒಂದು ಸ್ವಲ್ಪ ಹಿಂಗೆ ಕಿವುಚೇಡ್ರ ಇನ್ನು ಭಾಳ ಇರ್ತೈತೆ ರೀ ಇದ್ರೊಳಗೆ. ಅದಕ್ಕೆ ಅವು ಎಲ್ಲ ಉಲ್ಟಾ ಮಾಡಿ ಈ ರೀತಿ ಹಿಚ್ಕೋಬೇಕ್ರಿ. ನೋಡ್ರಿ, ಇದು ಇಷ್ಟು ರಸ ಬತ್ತು. ಅದು ಹಿಚ್ಕೊಂಡು ತೆಗ್ದದ ರಸ ರೀ. ಇದು ಸೀಕರ್ಣಿ ಫಸ್ಟಿಗೆ ಕಾಯಿ ಒಳಗಿಂದ್ರಿ ಇದು ಎರಡು ಸೇರ್ಸಿದೀವಿ ನೋಡ್ರಿ. ಈಗ ಇಷ್ಟು ಕೊಂಡ ಆತ್ರಿ ಇದು.
ಈಗ ನೋಡ್ರಿ, ಇದಕ್ಕೆ ಇಲ್ಲೇ ಒಂದು ಸ್ವಲ್ಪ ಈ ರೀತಿ ಚಲೋ ತಂಗೆ ಮಿಕ್ಸ್ ಮಾಡ್ಕೋಬೇಕ್ರಿ ಎರಡು ಕೂಡಿಸಿ. ನೋಡ್ರಿ, ಇದು ಈ ರೀತಿ ಆಗ್ಬೇಕ್ರಿ. ಪೂರ್ತಿ ಗಟ್ಟಿ ಆದರೂ ಚಲೋ ಅನ್ಸೋದಿಲ್ಲ, ಅಳಕಾದರೂ ಗಾಮಾಗೋದಿಲ್ಲ ರೀ. ಇಲ್ಲಿ ಅದಕ್ಕೆ ಏನೇನು ಹಾಕ್ಬೇಕು ಅನ್ನೋದು ನೋಡ್ರಿ. ಈಗ ಸಕ್ರೆ ತೊಗೊಂಡೀವ್ರಿ ಒಂದು ಕಪ್ಪ. ಒಂದು ಕಪ್ ಏನು ಪೂರ್ತಿ ಹಾಕಿಲ್ಲ ರೀ, ಒಂದು ಸ್ವಲ್ಪ ತೆಗ್ದದೀವು. ಯಾಕಂದ್ರೆ ಮಾವಿನಕಾಯಿ ಬೇರೆ ಸ್ವೀಟ್ ಐತ್ರಿ ಅದು. ನೋಡ್ರಿ, ಈಗ ಸಕ್ಕರೆ ಆದ ನಂತರ ಅಷ್ಟು ತೆಗ್ದು ತೋರಿಸಿದೀವಿ ನೋಡ್ರಿ ಒಂದು ಕಪ್ನಾಗಿಂದು. ನೋಡ್ರಿ, ಈ ರೀತಿ ಒಂದು ಸ್ವಲ್ಪ ಬಳೋತಾನ ಸಕ್ಕರೆ ಕರಗುವರೆಗೂ ಮಿಕ್ಸ್ ಮಾಡ್ಬೇಕ್ರಿ ಇದನ್ನು. ಬೆಲ್ಲ ಹಾಕಿವು ಕಲಸ್ತಾರ್ರಿ, ಆದ್ರೆ ನಮ್ಮಲ್ಲಿ ಜಾಸ್ತಿ ಸಕ್ರೆನ ಹಾಕ್ತೀವಿ ರೀ. ಯಾಕಂದ್ರೆ ಕಾಯಿನೂ ಸ್ವೀಟ್ ಇರ್ತೈತಿ ಇದು, ಬೆಲ್ಲನ ಭಾಳ ಸ್ವೀಟ್ ಕೊಡ್ತೈತಿ ಅಂತ ಹೇಳಿ ಸಕ್ರೆ ಹಾಕ್ತೀವ್ರಿ ನಾವು. ನೋಡ್ರಿ, ಇದು ಒಂದು ಕುಟ್ಟು ಕಲ್ಲಾಗ ಇಷ್ಟು ಏಲಕ್ಕಿ ಹಾಕಾಕತ್ತೀವ್ರಿ. ನೋಡ್ರಿ, ಕೈಲೇ ಸುಲಿದೇನ ಫಸ್ಟ್ ಒಂದು ಸ್ವಲ್ಪ ಈ ರೀತಿ ಪಳ್ಳು ಮಾಡೀವ್ರಿ ಅವತ್ರನ. ಪಳ್ಳು ಮಾಡಿ ಸೊಟ್ಟಿ ತೆಗೆದ ಆ ನಂತರ ಕುಟ್ಟೇದೀವ್ರಿ. ನೋಡ್ರಿ, ಈಗ ಇಷ್ಟು ಈ ರೀತಿ ಸಣ್ಣ ಮಾಡ್ಕೊಂಡ್ರೆ ಮುಗೀತ್ರಿ. ಒಂದು ಸ್ವಲ್ಪ ಏಲಕ್ಕಿ ಜಾಸ್ತಿ ಹಾಕಿರ ಟೇಸ್ಟ್ ಚಲೋ ಆಕತ್ರಿ. ನೋಡ್ರಿ, ಈಗ ಇಷ್ಟಾದ್ರೆ ಮುಗೀತ್ರಿ ದಪ್ಪ ದಪ್ಪ. ಈಗ ನೋಡ್ರಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಾಕತ್ತೀವ್ರಿ. ಒಂದು ಸ್ವಲ್ಪ ಉಪ್ಪು ಹಾಕಬೇಕ್ರಿ ಸೀಕರ್ಣಿಗೆ. ಈಗ ನೋಡ್ರಿ, ಇದು ಕುಟ್ಟಿಟ್ಟಂಥ ಏಲಕ್ಕಿ ತಂದು ಸೇರ್ಸಿದೀವಿ ನೋಡ್ರಿ. ಇಷ್ಟು ಮಾಡಿಬಿಟ್ರೆ ಸೀಕರ್ಣಿ ರೆಡಿ ಆತನ್ರಿ ಇದು. ನೋಡ್ರಿ, ಇಲ್ಲೇ ಇದೊಂದು ಮಣ್ಣಿನ ಪಾತ್ರೆ ರೀ ಇದು. ನೋಡ್ರಿ, ಇದ್ರೊಳಗೆ ಹಾಕಿಟ್ರೆ ಅಗದಿ ತಂಪು ಉಳಿತೈತ್ರಿ ಇದು ಸೀಕರ್ಣಿ. ಫ್ರಿಜ್ ಇಲ್ದವರು ಹಿಂಗೆ ಮಣ್ಣಿನ ಪಾತ್ರೆ ಒಳಗೂ ಇಟ್ಕೋಬೋದು ರೀ, ಯಾಕಂದ್ರೆ ತಂಪು ಇರ್ತೈತೆ ರೀ. ಚಪಾತಿ ಆಗತಿ ಉಂಡ ಹೋಳ್ಗ್ಯಾಗಾಗಲಿ ಊಟ ಮಾಡಿ ಉಳಿತಂದ್ರೆ ಹಂಗನು ಕುಡಿಬೋದು ರೀ. ಹಾಕಿ ಬಳೋತನ ಇಟ್ರೆ ತಂಪು ಉಳಿತೈತಿ ಇದ್ರೊಳಗೆ ರೀ, ಈ ಮಣ್ಣಿನ ಪಾತ್ರೆ ಒಳಗೆ. ನೋಡ್ರಿ, ಈಗ ಈ ರೀತಿ ಮುಚ್ಚಿಟ್ಬಿಡೋದು ರೀ. ಇಲ್ಲಿ ನೋಡ್ರಿ, ಈಗ ಸೀಕರ್ಣಿ ಜೊತೆ ಚಪಾತಿ ಮಾಡಾಕ್ತೀವ್ರಿ ನಾವು. ನೋಡ್ರಿ, ಈ ರೀತಿ ಹಿಟ್ಟು ಫಸ್ಟನ ನಾದಿಟ್ಟಿದ್ದೀವ್ರಿ ನಾವು. ನಾದಿಟ್ಕೊಂಡು ನೋಡ್ರಿ, ಈಗ ಚಪಾತಿ ಲಟ್ಸೋದು ತೋರ್ಸಾತ್ತೀವ್ರಿ. ಇವು ಕೊಟ್ರ ಹಿಟ್ಟು ಚಪಾತಿನೂ ಚಲೋ ಆಕ್ಕಾವ್ರಿ. ಈಗಾಗಲೇ Ammana aduge ಚಾಲನ್ದಾಗ ಬಿಳಿ ಹೋಳ್ಗೆ ತೋರ್ಸಿದೀವ್ರಿ ನಾವು. ಹೋಗಿ ಒಂದು ಸಲ ನೋಡಿ ಬರ್ರಿ Ammana aduge ಚಾಲನ್ಕ. ಬಿಳಿ ಹೋಳಿಗೆ ಅಂತರೂ ಪುರೇದ್ಗತೆ ಭಾರಿ ಉಬ್ಬಿ ಬಂದವ್ರಿ.
ಮತ್ತು ಕಡ್ಲಿಬೇಳೆ ಹೋಳ್ಗಿನೂ ತೋರ್ಸಿದೀವಿ ರೀ ಸೀಕರ್ಣಿ ಜೊತೆ. ಈಗ ನೋಡ್ರಿ, ಹಂಗೆ ಚಪಾತಿ ಮಾಡೀವ್ರಿ ನಾವು ಇವತ್ತು. ಇವು ಅಗದಿ ಉಬ್ಬಿ ಬಂದಾವ್ರಿ, ಮೆತ್ತಗನ ಆಗ್ಯಾವು ನೋಡ್ರಿ. ಈ ರೀತಿ ಲಟ್ಟಿಸ್ಕೊಂಡ ಬೇಯಿಸಿ ಬಿಟ್ಟದೀವಿ ರೀ. ನೋಡ್ರಿ, ಇಲ್ಲಿ ತಗೊಂಡ ಅಲ್ಲೇ ತೆವ ಕಾದತ್ರಿ, ಹಾಕಾಕತ್ತೀವಿ ನೋಡ್ರಿ. ಈಗ ಇದೇ ರೀತಿ ಚಪಾತಿ ಮಾಡ್ಕೊಂಡೀವ್ರಿ ನಾವು. ನೋಡ್ರಿ, ಈಗ ಈ ರೀತಿ ಒಂದು ಸ್ವಲ್ಪ ಪೂರ್ತಿ ತೆವಿ ಕಾದಿಂದನ ಹಾಕ್ಬೇಕ್ರಿ. ನೋಡ್ರಿ, ಈಗ ಚಪಾತಿ ಬೇಂದತಿ, ತಿರಿ ಹಾಕ್ತೀವ್ರಿ. ಇನ್ನು ಈ ರೀತಿ ಗುಳ್ಳೆ ಹೇಳಕತ್ತಿ ಅಂದ್ರೆ ಬೇಂದತಿ ಅಂತ ತಿಳ್ಕೋದ್ರಿ. ನೋಡ್ರಿ, ಈಗ ಒಂದು ಸ್ವಲ್ಪ ಹಿಟ್ಟು ಭಾಳತನ ನಾದಿ ಇಟ್ಟಿವಿ ಅಂದ್ರೆ ಹಿಟ್ಟು ಹದ ಆತಂದ್ರೆ ಚಪಾತಿ ತಾನ ಉಬ್ಬಿ ಬರ್ತಾವ್ರಿ. ನೋಡ್ರಿ, ಈಗ ಇಲ್ಲಿ ನೋಡ್ರಿ, ಚಪಾತಿನೂ ಮಾಡೇವು, ಸೀಕರ್ಣಿನೂ ಮಾಡೇವ್ರಿ. ಅದ್ರ ಜೊತೆ ಮಡ್ಕಿ ಕಾಳು ಪಲ್ಯ ಮಾಡೇವ್ರಿ. ಒಂದು ಉಪ್ಪಿನಕಾಯಿ ಹೆಚ್ಚು ಸೌತೆಕಾಯಿ ಕಟ್ ಮಾಡಿಟ್ಟಿವ್ರಿ. ನೋಡ್ರಿ, ಊಟದ ತಾಟ್ ರೆಡಿ ಆಗೈತಿ. ನಾವು ಮಾಡುವಂಥ ವಿಡಿಯೋ ನಿಮ್ಗೆ ಇಷ್ಟ ಆಗೈತಿ ಅನ್ಕೋತೇನೆ ರೀ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ Ammana aduge ಚಾನಲ್ಗೆ ಸಪೋರ್ಟ್.